ಮತ್ತೆ ಮುದ್ಲಕ್ಷ್ಮಿ ನೋಡಿದ್ರ? ಯಾಕ್ಲೆ ಒಳಗಿಲ್ವಾ? ಇಲ್ಲ ಕಣತೆ, ಮನೇಲೆಲ್ಲ ನೋಡ್ದೆ ಇಲ್ಲ. ಹಿತ್ಲಲ್ಲಿ ಹೋಗಿರ್ಬೇಕು ನೋಡು, ಹಿತ್ಲಲ್ಲಿ ಇದ್ದಾಳೆ, ಇನ್ನೆಲ್ಗೋದಳು? ಹ್ಞೂ ಸರಿ ಕಣತೆ, ನೋಡ್ತೀನಿ. ನೀನ್ ನೋಡ್ದಕ್ಕ ಮುದ್ಲಕ್ಷ್ಮಿಯ? ಅಯ್ಯೋ ಕಾಣೆ ಕಣವ, ನಾನು ನೋಡೇ ವಾತಾರಿಂದನವೇ. ನಾನು ಅವಳು ಕಾಣ್ಗೂ ಹೋಗ್ಲಿಲ್ಲ. ಮಗಿಗೆ ಮನಸ್ಸು ಇರ್ತಳೆ ಅನ್ಕೊಂಡು ನಾನು ಸುಮ್ಮನೆ ಆದೆ ಕಣವ. ಎಲ್ಗೋದ್ಲು? ಇತ್ಕಿತ್ಲಲ್ಲಿ ಇರ್ಬೇಕು. ಮತ್ತೆ ಅಲ್ಲೂ ಇಲ್ಲ ಕಣತೆ. ವಾ, ಅಲ್ಲ ಎಲ್ಗೋದ್ಲು ಇವಳು? ಅಯ್ಯೋ ಸುಮ್ಕಿ ಗಾಬರಿ ಬಿಡಿ, ಎಲ್ಲೋ ಇದ್ದಾಳೆ ಬತ್ತಾಳೆ. ಅಲ್ಲ ಕಣಕ, ಇದೇನಿದು ಗಾಚಾರ? ಎಲ್ಗೋದ್ಲು ಇವಳು ಮಗಿನ ಬಿಟ್ಬಿಟ್ಟು? ಮಗ ಇಲ್ಲವ ಮನಗದೆ ಕಣತೆ. ಅಯ್ಯೋ ತೊಡಗಲಿ ಎಲ್ಗೋದ್ಲು? ಅಯ್ಯೋ ಎಲ್ಲ ಹೋಗಿರ್ತಾಳೆ ಬತ್ತಾಳೆ ಸುಮ್ಕಿರು. ಅದು ಎಲ್ಲೋದ್ಲು ಕಾಣಲ್ಲಪ್ಪ ತೊಡಗಲಿ. ಅಯ್ಯೋ ಭಗವಂತ, ಯಾಕವ ಹಿಂಗೆ ಹೊಟ್ಟೆ ಹುಷಾರು? ನಂಗೆ ಆಯ್ಕಿಲ್ಲ ಕಣಕ್ಕೆ ಇವ್ರು ಕುಟೆಲ್ಲ ಹೊಡೆದಾಡಕ್ಕೆ. ಅಯ್ಯೋ ಅದ ರಾತ್ರಿ ಬೇರೆ ನಮ್ಮ ಅಣ್ಣ ಇಲ್ಲ ಹುಡುಕ ಬರಕ್ ಹೋಯ್ತೀನಿ ಅಂತಿತ್ತು. ಏನವ ಏನು ಹೇಳ್ತಿದ್ದೀನಿ ನೀನು? ಅಯ್ಯೋ ಮಗಿನ ಬಿಟ್ಟು ಹೊಂಟೋದ್ಲ. ಅಲ್ಲ ಕಲೆ, ಇದೇನು ಹಿಂಗೆ ಹೇಳ್ತಿದ್ದೀನಿ ನೀನು? ಏನು ಹೇಳ್ತಿದ್ದೀನಿ ನೀನು? ಹ್ಞೂ ರಾತ್ರಿ ಹೆಂಗೆ ಅಂತಿದ್ಲು, ನಾನೇ ಅವಾಗೆಲ್ಲ ಹೋಗ್ಬಾರ್ದು ಮಗಿನ ಬಿಟ್ಬಿಟ್ಟು ಹಂಗೆ ಬೇರೆ ಮಾಡ್ಗಿಡ್ಬಿಟ್ಟು ನೀನು ಅಂತ ಅಂದೆ. ಸುಮ್ಮನೆ ಆಯ್ತು ಅನ್ಕೊಂಡು ಸುಮ್ಮನೆ ಹೋದ್ಲು. ಈಗ ನಿಜಕ್ಕೆ ಹೊಂಟೋಗಳದ. ಅಯ್ಯೋ ಹೇಳ್ಬಾರ್ದವ ನೀನು, ರಾತ್ರಿನೇ ಹೇಳ್ಬಾರ್ದು ಹಿಂಗೆ ಅಂತಿದ್ಲು ಅಂತ. ಅಯ್ಯೋ ಹಾಡ ತೊಡ್ಗಲ್ ಮುಂಡದು ಮಗಿನೂ ಬಿಟ್ಟು ಹೊಂಟೋದ್ಲ. ಅಯ್ಯೋ ಎಲ್ಲೋದ್ಲು ಕಾಣಲ್ಲಪ್ಪ. ಅಯ್ಯೋ ಶಿವನಕ ತೋಗತ್ತಾಗೆ ಏನು ನೆಮ್ಮದಿ ಅನ್ನೋದೇ ಇಲ್ಲ ಕಣ ನಮಗೆ ತಗೆ. ಏ ನಾವೇ ಸರಿಯಾ ಕರಂಗಡಿಗಳು. ಅಯ್ಯೋ ಲೇ ಹೇಳ್ಬಾರ್ದ ನೀನು. ಅಯ್ಯೋ ಅದೇ ನಾನೇ ಗಂದೆ ಕಣತೆ ಬುದ್ಧಿ ಹೇಳ್ದೆ, ಹಂಗೆಲ್ಲ ಹೋಗ್ಬಾರ್ದು ಕಣವ, ಎಲ್ಲಿ ಹೋಗೋರೆ ಅಂತ ಹೆಂಗೆ ಕಂಡಿಡ್ದಿ ನೀನು, ಹೋಗ್ಬೇಡ ನೀನು ಅಂತ ನಾನು ಅಷ್ಟು ಬಗ್ಗೆ ಅಂತ ಹೇಳಿದ್ರು ಎಲ್ಲ ಒಂಟೆ ಹೋಗಿದ್ದಾಳೆ ಹೆಂಗೋ ಕಾಣೆ. ಅಯ್ಯೋ ಸರಿಯಾದ ಬುದ್ಧಿ ಕಲ್ತವೆ ಕಂದ್ಬಿಡು. ತೊಡಗಲ್ಲ ಏನಂತ ಹಂಗೆ ಮಾಡ್ತೀನಿ, ಅದೇನು ಹುಟ್ಬಿಟ್ಟಿದ್ವೋ ಪೆದ ಮುಂಡೆವು ಕಿಲ ಕನಕ ಅಕ್ಕ ಮಗಿನ ಬಿಟ್ಬಿಟ್ಟು ಎಲ್ಲ ಹೋದ್ಲು ಎಲ್ಲೋದ್ಲು. ಅಯ್ಯೋ ಅಕ್ಕ, ಅಯ್ಯೋ ಕಾಣಕ ತೋ ಒಂದು ಸಮಸ್ಯೆ ಹೆಂಗೋ ಬಗೆಹರಿತದೆ ಅನ್ನೋ ಹೊತ್ತಿಗೆ ಇನ್ನೊಂದು. ಅದು ಎಲ್ಲಿಗೆ ಹೋದಳು, ಎಲ್ಲಿ ಅಂತ ಹುಡ್ಕಕ್ಕೆ ಹೋದಳು, ಕಂಡಿದ್ದಾಳೆ ಅಂತ ತಕ್ಕ ಹೋಗವನೇ ಅವನು ಅಂತ. ಆಳ್ಗರಿ ಮುಡೋದಕ್ಕೆ ಏನು ಬಂದಿರೋದು ಕೇಡು. ಅವ್ವ ಅದೇನು ನನ್ನ ತಂಗಿ ಹೊಟ್ಟೆಯಲ್ಲಿ ಹುಟ್ಟಿ ನನ್ನ ತಂಗಿ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟಕ್ಕೆ ಅಂತಾನೆ ಹುಟ್ಟಬೇಕು ನಮಗೆ ಬಾಯಿ ಮುನ್ನಕ ಇವು. ಅವ್ವ ಇವನ್ ಮಕ್ಕಳು ಅಂತ ಹುಡ್ತಾ ಇರ್ತಾನೆ ಏನಾಯ್ತಿತ್ತು ಏನು? ನನ್ನ ತಂಗಿನೇ ಸರಿ ಕರಂಗೇಡಿ ಕರಂಗೇಡಿ ಇವಳೆ ಸರಿಯವ. ಏನು ನನ್ನ ತಂಗಿ ಹೊಟ್ಟೆ ಉರ್ಸಿ ಹೊಟ್ಟೆ ಕಟ್ತವೆ ತಗೆ. ಆಯ್ಕಿಲ್ಲ ಕಣವ ತಗೆ, ಇವೆಲ್ಲ ನೋಡಿ ತಲೆ ನೋವು ಬಂದ್ಬಿಡ್ತದೆ ನನಗಂತೂ. ಅವ್ವ ಎಲ್ಲಿ ಹೋಗಿದ್ದಾಳೆ ಕಾಣೆ. ಕರಿನಾರ ಕರಿಯೋ ಕರಿನಾರೆ, ನೀನಾರು ಹೇಳ್ಬೇಡ್ದ, ನೀನಾರು ಹೇಳ್ಬೇಡ್ದ ಹೇಳು. ಹಿಂಗಂತಿದ್ಲು ಹಿಂಗಂತಿದ್ಲು ಅಂತ ಒಂದು ಮಾತಂದಿದ್ರೆ ನಾವು ಹುಷಾರಾಗಿ ನೋಡ್ಕೋಬೋದಾಯ್ತಲ್ಲ. ನೀನು ಹೆಂಗೆ ಸುಮ್ಮನೆ ಅದೇ ನೀನು? ಹಾಂ ಗ್ಯಾರಿ ತಿತ್ತಿಲ್ವ ನಿನಗೆ? ಗ್ಯಾರಿ ತಿತ್ತಿಲ್ವ? ಈಗ ಏನು ಅನುಭವಿಸ್ತಾರ ಸಾಕಾಯ್ಕಿವ, ಇನ್ನೂ ಅನ್ಭವಿಸ್ಬೇಕಾ, ಇನ್ನೂ ಅನ್ಭವಿಸ್ಬೇಕಾ ಹೇಳು? ಅದೇ ಹೆಂಗೆ ಸುಮ್ಮನೆ ಅದೇ ನೀನು? ನಮ್ಗೆ ಹೇಳ್ಬೇಕಾಗಿತ್ತು ನೀನು ಒಂದು ಮಾತು ಹೇಳಿವೆ ನೀನು, ಒಂದು ಮಾತು ಹೇಳ್ಬೇಕಾಗಿತ್ತು ನೀನು. ಅಯ್ಯೋ ಕಾಣೆ ಕಣ ಮತ್ತಾಗೆ ಏನು ಹೊಟ್ಟೆ ಉಸ್ ಮಟ್ಟೆ ಕಟ್ತವೆ ನನಗೆ ಏನಂತ ಗೊತ್ತು? ಸುಮ್ಮನಾಗ ಅಂತಾಳೆ ಅನ್ಕಂಡೆ. ರಾತ್ರಿ ಕರ್ಕೊ ಬರ್ತೀನಿ ಕರ್ಕೊ ಬರ್ತೀನಿ ಹೋಗಿ ನಮ್ಮ ಅಣ್ಣನ, ನನ್ನ ಅಣ್ಣ ನೋಡಬೇಕು ಅನ್ಕೊಂಡು ಏನು ಸರಿ ಊಟನೂ ಉಡ್ಡಿಲ್ಲ. ನಾನು ಬರ್ತಾರೆ ಪಂಡಿತರು ಹೇಳೋರಲ್ಲ, 500 ಶಾಸ್ತ್ರದಲ್ಲಿ ಹೇಳೋರಲ್ಲ, ಒಂದು ತಿಂಗಳೊತ್ತು ಬರ್ತಾರೆ ಅಂದ್ಬಿಟ್ಟು ಬರ್ತಾರೆ ಸುಮ್ಕಿರವ ಯತ್ನೆ ಮಾಡಬೇಡ ಎಲ್ಲ ಸರಿ ಆಯ್ತದೆ ಅಂದ್ಬಿಟ್ಟು ನಾನು ಹಂಗಂತ ಹೇಳ್ದೆ ಕಣತ್ತೆ. ಈಗ ನೋಡಿದ್ರೆ ನಿಜಕ್ಕೆ ಹೊಂಟೋಗಳಲ್ಲ, ಹೆಂಗೆ ಮಾಡೋದು? ಅವ್ವ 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 ಏನು ಒಂದಾದ ತಡ್ಕೋಬೋದು, ಹಿಂಗೆ ಸಿಕ್ಸೆ ಯಾ ಮುಂಡೆ ತಡ್ದಳು. ಆಯ್ಕಿಲ್ಲ ಕಣಕ ನನಗೆ ಇವ್ರು ಕೂಟ ಎಲ್ಲ ಹೊಡೆದಾಡಕ್ಕೆ ಆಯ್ಕಿಲ್ಲ. ನನಗೂ ಹೊಡೆದಾಡಿ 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 ಹುಚ್ಚು ಬಂದಂಗೆ ಆಗ್ಬಿಟ್ಟದೆ. ಅವ್ವ ಏನು ಕರ್ಮವ ಕಾಣೆಕ ತೋಗತ್ತಾಗೆ, ಏನು ಕರ್ಮವೋ ನಾನು ಏನು ಹಣೆ ಬರೋಬೋ ನಂದು. ಅವ್ವ ಈ ಮುಂಡೆ ಮನೆ ಸೇರ್ತಾವಿಂದ ನನಗೆ ನೆಮ್ಮದಿ ಅನ್ನೋದೇ ಇಲ್ಲ. ಒಂದು ತಪ್ಪ ಒಂದು, ಒಂದು ತಪ್ಪ ಒಂದು ನೆಮ್ಮದಿ ಇಲ್ದಂಗೆ ಆಗೋಗೋದಕ್ಕೆ ತೋಗತ್ತಾಗ ನನಗೆ. ಹಾಡ ತೊಡಗಲ್ ಮುಂಡೆ ನಾನು ಯಾಕಾರು ಹುಡ್ತದಾರೆ ಮೇಲೆ. ಅಯ್ಯೋ ಎಲ್ಲೋದ್ಲಪ್ಪ ಮಗಿನ ಬಿಟ್ಬಿಟ್ಟು, ಹೆಂಗಪ್ಪ ಹೊಸ ಮಗಿನ 2 ತಿಂಗಳು 3 ತಿಂಗಳು ಮಗಿನ ನಾವು ಹೆಂಗಪ್ಪ ನೋಡ್ಕೊಳ್ಳೋದು, ಹೆಂಗೆ ನೋಡ್ಕೊಳ್ಳೋದು ಮುಂಡೆ ಗೊತ್ತಾಗ್ನಿವ? ಹಾಂ ಅಷ್ಟು ಬಗೆಯಿಂದ ಹೇಳಿನಿ ಸುಮ್ಕಿರಿ ತಾಳ್ಮೆ ತಗೊಳ್ಳೋದ. 500 ಹೇಳೋರೆ ಬರ್ತಾನೆ ಅನ್ಕೊಂಡು ಸುಮ್ಮನಿರ್ಬೇಕು ಅಂತ ಹೇಳಿ ಜ್ಞಾನ ಇದ್ದಿಲ್ವಾ? ಎಲ್ಲಿ ಅಂತ ಹುಡ್ಕಕ್ಕೆ ಹೋದಳು, ಎಲ್ಲಿ ಅಂತ ಹೋಗಿದ್ದಾಳವ?
ಅವ್ವ ಅವ್ವ ಬುದ್ಧಿವಂತರಾದ್ರೆ ಏನಾರು ಮಾಡ್ಕೊಂಡು ಸಾಯ್ಬೋದು. ದಡ ಮುಂಡವಕ್ಕೆ ಏನಂತ ಹೇಳೋದು? ಆಯ್ಕಿಲ್ಲ ಕನಕ, ಈ ಮುಂಡವ್ರು ಕೊಟ್ಟೆಲ್ಲ ಹೊರ್ದಾಡಕ್ಕೆ ನನಗೆ. ಅವ್ವ ಊರು ಮುಂದಾಗೆ ನನಗೆ ಮೊದಲು ಸಾವು ಬಂದ್ಬಿಟ್ರೆ ನೆಮ್ಮದಿ ಕೆಲಸ. ಇವೆಲ್ಲ ನೋಡಿ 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 ಹುಚ್ಚು ಬಂದಂಗೆ ಆಗದೆ. ಅಯ್ಯೋ ಸುಮ್ಮನಿರ್ಲಿ ಆಯ್ತು ನೀನು. ಅಯ್ಯೋ ನೀನು ಹಿಂಗೆ ಗಾಬರಿ ಅದೆಯಾ ನೀನು? ಸುಮ್ ಕೂತ್ಕೋ, ಬತ್ತಾಳಂತೆ. ಎಲ್ಲೋ ಹೋಗಳೆ ಸುತ್ತಾಡ್ಕೊಂಡು ಬತ್ತಾಳೆ, ಸುಮ್ಕಿರು. ಎಲ್ಲಿಗೆ ಹೋದಳು? ಏನೋ ಕನ್ವರ್ಸ್ದಂಗೆ ಆಗದೆ ಅವಳಿಗೆ ಅವ್ರ ಅಣ್ಣ ಅನ್ಕೊಂಡು ಅದಕ್ಕೆ ಹೋಗಳೆಕ. ಸುಮ್ಕಿರು ನೀನು, ಏನು ಯತ್ನೆ ಮಾಡಕ್ಕೆ ಹೋಗ್ಬೇಡ, ಸುಮ್ಕಿಲ್ಲ ನೀನು. ಅಯ್ಯೋ ಕಾಣೆ ಕಣವತ್ತಾಗೆ ಸ್ವಾಮಪ್ಪನಿಗೆ ಏನು ಹೇಳೋದು, ಏನವ ಹೇಳೋದು? ಅಲ್ಲ ಅವನಾರ ಗಂಡಸು, ಎಲ್ಲಾರು ಹೋಗಿ ಬರಲಿ ಅನ್ಬೋದು. ನನ್ನ ಮಗನ ಈಗ ಇವಳು ಹೊಂಟೋಗಳಲ್ಲಕ್ಕ ಹೆಣ್ಣು ಒಂಟಿ ಹೆಣ್ಣು ಹಿಂಗೆ ಹೊಂಟೋಗಳದು ಎಲ್ಲಿಗೆ ಹೋಗೋಳ ಅಂತ ಹೆಂಗಕ್ಕ ಪತ್ತೆ ಮಾಡೋದು? ಅದು ಎಷ್ಟೊತ್ತಿನಲ್ಲಿ ಎದ್ದೋದ್ಲು ಅದು ಗೊತ್ತಿಲ್ಲ. ವಾತಾರಿಂದ ನೋಡ್ನಿಲ್ವ ನೀನು? ಮತ್ತೆ ಮನ್ಗಳೇ ಇನ್ನು ಎದಳ್ಸಿದ್ರೆ ಎಚ್ಚರ ಆಯ್ತಾಳೆ ಅಂದ್ಬಿಟ್ಟು ನಾನು ಹೋಗ್ನೂ ಇಲ್ಲ ಕಣತೆ. ಮನ್ಗಳೇ ಮನೆ ಕಳ್ಳಿ ಅನ್ಕೊಂಡು ಸುಮ್ಮನೆ ಅದೇ ಕಾಣಕ ತೋಗವ. ಏನೇನು ತರದಲ್ಲಿ ಹೊಟ್ಟೆ ಉಸಿ ನಮ್ಮ ಮಟ್ಟೆ ಕಟ್ಟರು. ಆಯ್ಕಿಲ್ಲ ಆಯ್ಕಿಲ್ಲ ಕಂತ ಹೋಗು. ಅಯ್ಯೋ ಎಲ್ಲೋದ್ಲು ಕಾಣಲ್ಲಪ್ಪ ತೊಡಗಲ್ ಮುಂಡೆ, ಎಲ್ಲೋದ್ಲು ಕಾಣೆ. ಒಂದ್ರಿಂದ ಕೊಟ್ಟು ಒಂದು ನೋವು ಅಲ್ಲ ಗೊತ್ತಾಗ್ನಿಲ್ವಾ? ನಮ್ಮ ಅಣ್ಣಿಲ್ದನೆಯ ಈ ಕೊರಗ್ತಾ ಕುಂತಾರೆ ಮನೆ ಜನ ಎಲ್ಲ ಯತ್ನೆ ಮಾಡ್ಕೊಂಡು ಏನೋ ಎಂತು ಅಂತ ಯತ್ನೆ ಬೇಡವಾ? ಹಾಂ ಅಯ್ಯೋ ಬುದ್ಧಿವಂತರಾದ್ರೆ ಏನಾರು ಬಡ್ಕೋಬೋದು. ನನ್ನ ಹೊಟ್ಟೆ ಹುಟ್ಟಿ ನನ್ನ ಭಾಳ ಗೋಳಾಡ್ತಾರೆ ಕಂತ ಹೋಗು. ಸುಮ್ಮನಿರ್ ಮಗ, ಆಯಿತು ಯತ್ನೆ ಮಾಡಕ್ಕೆ ಹೋಗ್ಬೇಡ, ಬತ್ತಾಳು ಸುಮ್ಕಿರು.
ಓ ಯಾಕೆ, ಏನಾಯ್ತು?
ಅಯ್ಯೋ ಏನಪ್ಪ ಹೇಳೋದು, ಏನು ಹೇಳೋದು? ಮುದ್ಲಕ್ಷ್ಮಿ ಕಾಣ್ತಾ ಇಲ್ಲ.
ಆ ಮುದ್ಲಕ್ಷ್ಮಿ ಕಾಣ್ತಾ ಇಲ್ಲ? ಇದೇನತ್ತೆ ಹಿಂಗಂತ ಇದ್ರಿ?
ಆದ್ರೆ ನಮ್ಮ ಅಣ್ಣ ನೋಡಂಗೆ ಆಗ್ಬಿಟ್ಟದೆ, ನಮ್ಮ ಅಣ್ಣನ ತಕ ಹೋಗ್ಬೇಕು ನಾನು. ನಮ್ಮ ಅಣ್ಣನ ಹುಡುಕ ಬರಕ್ಕೆ ಹೋಯ್ತೀನಿ ಅಂತ ಅಂತಿಲ್ಲಂತೆ ಲಕ್ಷ್ಮಿ ಜೊತೆ. ಇವಳು ಆದ್ರೂ ಸೊಳ್ಳೆ ಎಂತ ಓದಿಯೇ ನೀನು ಗಂಡಸ ನೀನು ಹುಡಿಕೊಂಡು ಹೋಗಕ್ಕೆ ಸುಮ್ಮನಿರು ಬರ್ತದೆ ಅಂತ. ಎದ್ದಿ ನೋಡಿದ್ರೆ ಈಗ ಕಾಣ್ತಾ ಇಲ್ಲ ಅನ್ಕೊಂಡು ಲಕ್ಷ್ಮಿನೇ ಬಂದು ಹೇಳಿದ್ಲು. ಎಲ್ಲ ತಾವು ಹುಡ್ಕಾಡಿವಿ, ಎಲ್ಲೂ ಇಲ್ಲ, ಎಲ್ಗೋಗಳೆ ಅಂತ ಹೆಂಗೆ ಕಂಡಿಡ್ದಿರೋದು? ರಾತ್ರಿ ಯಾಕೆ ನೀವು ಬರ್ಲಿಲ್ಲ?
ಅಯ್ಯೋ ಹೊಸಿ ಕೆಲಸ ಆಯಿತು, ನಾನು ಅದಕ್ಕೆ ಅಲ್ಲೇ ಉಳ್ಕೊಂಡೆ. ಅಲ್ಲ ಏನು ಬತ್ತಿ ರೋಗ ಇದಕ್ಕೆ ಹಿಂಗೆ ಬುದ್ಧಿ ಕಲ್ತ್ಕೊತಿದ್ದಾಳೆ ಹಿಂಗೆ? ಅಲ್ಲ ಕಣತೆ, ಏನು ಗೊತ್ತಾಗಕ್ಕಿಲ್ವಾ? ಹಸ್ ಮಗಿನೂ ಬಿಟ್ಟು ಹೋಗಿದ್ದಾಳೆ.
ಅಲ್ಲಪ್ಪ ಮಗಿನ ಬಿಟ್ಟು ಹೊಂಟೋಗಳೆ.
ಅಯ್ಯೋ ಎಲ್ಲೋದಳೋ ಏನೋ, ಒಂದು ತಿಳಿದ್ರು ಒಂದು ತಿಳಿಯಕ್ಕಿಲ್ಲ. ನಾನು ಕೂಟಂಗಂತಿದ್ಲು ಕಣತೆ ನೆನೆ ದಿವಸ ನಮ್ಮ ಅಣ್ಣನ ಹುಡುಕ ಬರಕ್ಕೆ ಹೋಯ್ತೀನಿ ಅಂತ. ನಾನು ತಲೆ ಮೇಲೆ ಹೊಡೆದ್ಬಿಟ್ಟು ಅದ್ರಸ್ತೆ. ಎಂತೆ ಓದಿ ನೀನು, ಏನೋ ಒಳ್ಳೆ ಗಂಡಸ್ನಂಗೆ ಮಾತಾಡ್ತಿದ್ದಿಲ್ಲ ನೀನು, ನಾವೇ ಹುಡುಕಿ ಹುಡುಕಿ ಸಾಕಾಗಿ ಸಿಕ್ಕಿಲ್ಲ, ಈಗೇನು ಮಾತಾಡಿ ನೀನು, ಬುದ್ಧಿಲ್ವ ನಿನಗೆ? ಎಂತೆ ಹುಡುಕೊಂಡು ಓದಿ ಅಂದ್ಬಿಟ್ಟು ನಾನೇ ಅದ್ರಸ್ತೆ. ಅಲ್ಲ ಹಂಗೂ ಗೊತ್ತಾಕಿಲ್ವಾ?
ಓ ಅಪ್ಪ ಮಾತಾಡ್ತಾ ನಿಂತ್ಕೊಬೇಡಿ, ಹೋಗಿ ಹೊಸಿ ನೋಡಿ, ಹೋಗಿ ನೋಡಿ. ಇನ್ನೇನು ಮಾಡಿರಿ? ಎಲ್ಲಾರು ಊರ್ಗಿರ್ ದಾಟಿದಳೋ ಇಲ್ಲ ಊರಾಗಿದ್ದಳೋ ಹೋಗಿ ನೋಡ್ಕೊಬರೋಗಿ.
ಅಯ್ಯೋ ಕಾಣೆ ಕಣಪ್ಪ, ಚಂದಾಗಿ ಅವಳೇ ಇದ್ದವ್ರು ಹೇಳ್ತಿದ್ಲು, ಹಿಂಗೆ ಬಂದೇ ಬರ್ತದ ನಮ್ಮ ಅಣ್ಣ, ಬಂದೇ ಬರ್ತಾನೆ ಅವ್ನಿಗೆ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಿದ್ಲು. ಅಲ್ಲ ಇವಳು ಯಾಕೆ ಹೋದ್ಲು ಮಗಿನೂ ಬಿಟ್ಬಿಟ್ಟು?
ನಾನು ಹೊಟ್ಟೆ ಉಸ್ ಮಟ್ಟೆ ಕಟ್ಬಿಡ್ದಪ್ಪ. ನಾನು ಅವ್ರ ಎದೆ ಮೇಲೆ ಏನಿಲ್ಲ, ಅವ್ರ ಬುದ್ಧಿ ಮೇಲೆ ಏನಿಲ್ಲ. ನಾನು ಸಾಯಗಂಟ ಅವ್ರಿಗೆ ನೆಮ್ಮದಿದ್ದದು. ಆ ಮುಂಡೆ ಮಗ ಹೋಗಿ ಅವನಿಗೆ ಒಂದು ತಿಂಗಳಿಂದ ಕೊರ್ಗಿ ಕೊರ್ಗಿ ಸಾಯ್ತಾ ಕುಂತೀವಿ. ಈಗ ಇವಳು ಹೋಗಿ ಇನ್ನೂ ಕೊರ್ಗಿ ಸಾಯ್ಲಿ ಅಂತ. ನಾನು ಹಣೆ ಬರುವೆ ಸರಿ ಇಲ್ಲ ಹೋಗಿ ಸೋಮಪ್ಪ, ನಾನು ಹಣೆ ಬರುವೆ ಸರಿ ಇಲ್ಲ. ಮೊಗ್ಗ ಅಂದ್ಬಿಟ್ಟು ಹೆಂಗೆ ಹೋಗಿ ಮುನ್ಸ್ಪತ್ತಿ ಇವಳಿಗೆ ಗೊತ್ತಾಗಕ್ಕಿಲ್ವಾ ಎಲ್ಲಿಗೆ ಹೋದ್ಲು? ಸರಿ ಅದೊಳಗೆ ಬಿಡು. ಅಯ್ಯೋ ಶಿವನೇ ಭಗವಂತ, ಏನಿಗೆ ನಮ್ಮ ಹೊಟ್ಟೆ ಉರ್ಸಿ ಮಟ್ಟೆ ಕಟ್ಟೋರ ಕಾಣೆಕ ಹೋಗತ್ತೆ.
ಆಯಿತು ಸುಮ್ಕಿರಿ, ನೋಡ್ತೀನಿ, ಹೋಗಿ ನೋಡ್ಕೊ ಬರ್ತೀನಿ ಅತ್ತೆ, ನೀವು ಧೈರ್ಯವಾಗಿರಿ.
ಏನು ಧೈರ್ಯವಾಗಿರೋದು ಏನೋ ಕಾಣೆಕ ತೋಗಪ್ಪ, ಕಾಣೆಕ ತೋಗ. ಕೈ ಕಲೆ ಓಡಕ್ಕಿಲ್ಲ ನನಗೆ ಆಗಕ್ಕಿಲ್ಲ ಕಣ. ಹೋಗಿ ಇವ್ರು ಎಲ್ಲ ಹೊಡೆದಾರ ಸಾಯಕ್ಕೆ.
ನಾನು ನೋಡ್ಕೊ ಬರ್ತೀನಿ ಸುಮ್ಕಿರಿ, ನೀವು ಧೈರ್ಯ ತಗೊಳ್ಳಿ.
ಹೋಗ ಊರ್ ದಾಟ ಹೋಗಿರಕ್ಕಿಲ್ಲ ಸುಮ್ಕಿರ್ನೆ. ಅಕ್ಕ ಮಗಿನ ಹೆಂಗಕ್ಕ ನೋಡ್ಕೊಳ್ಳೋದು? ಅಲ್ಲ ಕನಕ ಮುಂಡೆ ಗೊತ್ತಾಗ್ಲಿಲ್ವಕ್ಕ, ಮಗಿನ ಬಿಟ್ಟು ಹೋಗ್ಬೇಕು ಬ್ಯಾಡ್ವು ಅಂತ. ಸೋಮಪ್ಪನೆ ಹುಡ್ಕಿ ತಡ್ಕಿ ಸಾಕಾಗಿ ಈಗ ಸುಮ್ಮನಾಗಿವಿ.
ಬತ್ತಾನೆ ಅನ್ಕೊಳದ್ ಹೇಗೋ 500 ಹೇಳಿದ್ರಲ್ಲ ಅನ್ನೋ ಇದ್ರ ಮೇಲೆ ಧೈರ್ಯದ ಮೇಲೆ ನಾವು ಇವಿ. ಅಲ್ಲ ಗೊತ್ತಾಗಕ್ಕಿಲ್ಲ ನೋಡಕ ಸೋಮಪ್ಪನ ಕೊಟ್ಲು ಹೇಳದ್ಲಂತಲಕ್ಕ ಹೋಯ್ತೀನಿ ಅಂತ. ಹೆಂಗಕ್ಕ ಹೆಂಗಕ್ಕ ಹಿಡ್ದು ಕಟ್ಟಕಕ್ಕದಕ್ಕ ಯಾಕಕ್ಕ ಹಿಂಗೆ ಹೊಟ್ಟೆ ಉರ್ಸೋರು ನಮ್ಮನ್ನ? ನಾನೇ ಸರಿಯಾಕ ಕರಮ್ಗೇಡಿ, ನಾನೇ ಸರಿಯಾ? ಆಯ್ತು ಸುಮ್ಕಿರ್ಲೆ, ಆಯ್ತು ಸುಮ್ಕಿರು. ಬತ್ತಾನೆ ಈಗ ಹೋಗೋದಲ್ಲ ಸೋಮಪ್ಪ ನೋಡಕ್ಕೆ, ಕರ್ಕ ಬತ್ತ ಸುಮ್ಕಿರು. ಆಯ್ಕಿಲ್ಲ ಕನಕ, ನನಗಂತೂ ಆಯ್ಕಿಲ್ಲ. ಅಯ್ಯೋ ಎಲ್ಗೋದ್ಲು ಕಾಣಲ್ಲಪ್ಪ. ಅಯ್ಯೋ ರಾತ್ರಿ ಊಟನೂ ಸರಿಯಾಗಿ ಮಾಡಿಲ್ಲ, ಚೆನ್ನಾಗಿದ್ದೋಳು. ಇದ್ದಕ್ಕಿದ್ದಂಗೆ ನಮ್ಮ ಅಣ್ಣ ನೋಡ್ಬೇಕು, ನಮ್ಮ ಅಣ್ಣ ನೋಡ್ಬೇಕು ಅಂತ ಅಂದ್ಕೊಂಡು ಅದು ಎಲ್ಲೋದ್ಲು ಕಾಣಲ್ಲಪ್ಪ. ಅಯ್ಯೋ ಹೇಳಿದ ಮಾತು ಕೇಳೋದು ಆಯ್ತದೆ ಏನು ಬುದ್ಧಿವಂತ ಗೀತೆ ಹೆಂಗೆ ಆಡ್ತಾಳೆ ಸುಮ್ಕಿರತ್ತಾಗೆ. ಆಯ್ಕಿಲ್ಲ ಕಣ ಅವ್ರ ಕುಟ ಎಲ್ಲ ಹೊಡ್ದಾಡಕ್ಕೆ. ದೇವ್ರದಾಗಿಂದ ಬಂದ್ಬಿಟ್ರು ಸಾಕು ಕನಕ, ದೇವ್ರದಾಗಿಂದ ಬಂದ್ಬಿಟ್ರು ಸಾಕು. ನೋಡ ಸುಮ್ಕಿರ್ಲೇ, ಸೋಮಪ್ಪ ಹೋಗೋದಲ್ಲ. ಅಯ್ಯೋ ಕಾಣಕ ಹೋಗು, ಏನು ಹೋಗಿರೋದು ಏನೋ ಇವ್ರ ಕುಟ ಆಯ್ಕಿಲ್ಲ ಕನಕ. ನಾನು ಏನಾರು ಮಾಡ್ಕೊ ಸತ್ತೋಗ್ಬಿಡ್ತೀನಿ ತಗೆ. ಅದೇ ಯಾಕಂಗ್ ಮಾತಾಡಿರಿ ನೀವು ಸುಮ್ಮನಿರಿ. ಅಲ್ಲ ಕಣತಿ, ನಮಗೆ ಧೈರ್ಯ ಹೇಳ್ಬಿಟ್ಟು ನೀವು ಹೆಂಗೆಲ್ಲ ಅಂದಾಗ ನಮಗೆ ಎದ್ರಕಾಕಿವ. ಯಾಕತ್ತೆ ಹಿಂಗೆಲ್ಲ ಮಾತಾಡಿರಿ? ನಮ್ಗೆ ಯಾರು ದಿಕ್ಕಿದರು? ನೀವಿಲ್ದವ್ರು ನಾವಿರ್ತೀವ? ನಿಮ್ಮಿಂದ ಧೈರ್ಯವಾಗಿ ನಾನು ಇರೋದು. ಆಯ್ತೀನಿ ಗೀತೀನಿ ಅಂತ ಅನ್ಬೇಡಿ. ಮತ್ತೆ ಇನ್ನೇನವ ಏನಿದೆಲ್ಲವ? ಅಲ್ಲ ನನ್ನ ಮಗ ಹೋದ, ಆ ನೋವಿಂದ ನೀನು ಹೊರಗೆ ಬರೋಕ್ಕಾಗಿಲ್ಲ. ಇವಳು ಹಿಂಗೆ ಮಗಿನ ಬಿಟ್ಟು ಹಿಂಗೆ ಹೋಗೋಳಲ್ಲ, ಹೆಂಗವ ಮಾಡೋದು? ನಾನೇ ಸರಿಯಾ ಕರಂಗೇಡಿ, ನಾನೇ ಸರಿಯಾ ಕರಂಗೇಡಿ ಹೇಳು. ಅದೇ ಏನು ಐಕಿಲ್ಲ, ಬಂದೇ ಬರ್ತಾರೆ ಸುಮ್ಕಿರಿ. ಆ ನಂಬಿಕೆ ನನ್ಗದೆ. ಸುಮ್ಕಿರಿ ಅತ್ತೆ, ನೀವೇನು ಯತ್ನೆ ಮಾಡಬೇಡಿ. ಮಗ ಸುಮ್ಕಿನೆ, ನೀನು ಯತ್ನೆ ಮಾಡಿದ್ರೆ ಅವಳು ಯತ್ನೆ ಮಾಡ್ತಾಳೆ. ಸುಮ್ಕಿರು. ಕಾಣೆ ಕನಕ, ಕಾಣೆ, ನನ್ಗೆ ಆಯ್ಕಿಲ್ಲ. ನಾನೇ ಸರಿಯಾಕ. ನೀನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ ನೋಡಿ ಇಲ್ಲಿ. ಅಲ್ಲ ಈ ಪೆದ್ಗುಂಡ ಹೋಗೋನೇನೋ ನೋವಿಂದನೇ ಹೊರಗೆ ಬಂದಿಲ್ಲ. ಈಗ ಮುದ್ಲಕ್ಷ್ಮಿನೂ ಹೊಂಟೋಗೋಳೆ, ಎಲ್ಲಿ ಹೋಗಿದಳು ಏನು ಅಂತ ಒಂದು ಅರ್ಥ ಆಯ್ತಾ ಇಲ್ಲ. ಎಲ್ಲರೂ ಕಂಡ್ರೆ ಒಂಚೂರು ಕಮೆಂಟ್ ಮಾಡಿ ಹೇಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರೆ ಮತ್ತೆ ನಮಸ್ಕಾರ.